ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ಎಲ್ಲಾರಿಗೆ ನಡೆಸಿ ಜಯ ಕೊಡ್ತಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಳ್ಳೆ ದೇವರು ನಮಗೆ ಸಿಕ್ಕಾನ, ದೇವರಿಗೆ ಸ್ತೋತ್ರ. ನಾವು ಲೋಕದಾಗಿದ್ದಾಗ ನಾವು ಲೋಕದ ಆಸೆ ಇಟ್ಟುಕೊಂಡಿದ್ದೀವಿ, ದೇವರಿಗೆ ಸ್ತೋತ್ರ. ಆ ಲೋಕದ ಮೇಲೆ ನಂಬಿಕೆ ಇತ್ತು, ಆದ್ರೆ ದೇವರು ನಮಗೆ ಹುಡುಕಿ ಆಶೀರ್ವಾದ ಮಾಡ್ಯಾನ. ಈಗ ದೇವರ ಮೇಲೆ ನಂಬಿಕೆ ಆದ. ಆಮೇನ್, ಅಲ್ಲೆಲೂಯಾ. ದೇವರ ಮೇಲೆ ನಂಬಿಕೆ ಆದ. ದೇವರು ಏನೇ ಮಾಡ್ತಾನ ಒಳ್ಳೇದ ಮಾಡ್ತಾನೆ, ಕೆಟ್ಟದ್ದಾದ್ರೆ ಮಾಡೋದಿಲ್ಲ. ಅಲ್ಲೆಲೂಯಾ. ದೇವರು ಒಳ್ಳೇದ್ ಮಾಡ್ತಾನೆ. ಈ ಒಂದು ವಾಕ್ಯ ಓದ್ಕೋಣ.
ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಇಪ್ಪತ್ತನೇ ವಚನ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ನಂಬಿಕೆ ಕಡಿಮೆ ಆಗಿರುವುದರಿಂದಲೇ ಆಗಲಿಲ್ಲ.
ಹ್ಮ್ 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 ಹ್ಮ್
ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗು ಎಂದು ಹೇಳಿದರು ಅದು ಹೋಗುವುದು, ಮತ್ತು ನಿಮ್ಮ ಕೈಯಿಂದಾಗದಂಥದ್ದು ಒಂದೂ ಇರುವುದಿಲ್ಲ ಅಂದನು. ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಾಲೆಲೂಯಾ. ನಾವು ಏನೇ ಮಾಡಿದ್ರೆ ನಂಬಿಕೆಟ್ಟು ಮಾಡ್ಬೇಕು. ದೇವರು ಒಂದ್ ಕೆಲಸ ಮಾಡ್ತಾ ಇರುವಾಗ ದೇವರು ಕೊಟ್ಟನ ಕೆಲಸ ಅಂತ ಒಂದು ನಂಬಿಕೆ ಇರ್ಬೇಕು.
ಆಮೇನ್, ಹಲ್ಲೆಲೂಯಾ.
ಒಂದು ಪ್ರಾರ್ಥನಾ ಮಾಡುವಾಗ ದೇವರು ಇದು ನೆರವೇರಿಸ್ತಾನಂತ ಒಂದು ನಂಬಿಕೆ ಇರ್ಬೇಕು. ದೇವರಿಗೆ ಸ್ತೋತ್ರ.
ಆಮೇನ್, ಆಮೇನ್,
ವಾಕ್ಯ ಓದುವಾಗ ಈ ವಾಕ್ಯ ನನಗೆ ಅಂತ ನಂಬಿಕೆ ಇಡ್ಬೇಕು.
ಆಮೇನ್, ಆಮೇನ್,
ಹಾಲೆಲೂಯಾ. ಓ ದೇವರಿಗೆ ಸ್ತೋತ್ರ. ನೀನ್ ಏನೇ ಮಾಡ್ತಿರೋ ಅದ್ರಾಗ ದೇವರೇ ಆಶೀರ್ವಾದ ಮಾಡ್ಯಾನ ಅಂತ ಒಂದು ನಂಬಿಕೆ ಇರ್ಬೇಕು.
ಆಮೇನ್.
ನಂಬಿಕೆ ಇರ್ಲಾರ್ದು ದೇವರಿಗೆ ಸ್ತೋತ್ರ, ಅದ್ರಾಗ ಪ್ರಾರ್ಥನೆದಾಗ ಜಯ ಸಿಗೋದಿಲ್ಲ.
ಹಲ್ಲೆಲೂಯಾ,
ಏನು ಪ್ರಾರ್ಥನಾ ಮಾಡಕತ್ತಿದಿ, ಒಂದು ನಂಬಿಕೆ ಇಲ್ಲ ನಿನ್ನ ಹತ್ರ. ಅಲ್ಲೆಲ್ಲ ನಾನು ಎಷ್ಟೋ ಜನ ವಿಶ್ವಾಸಿ ಮಕ್ಕಳಿಗೆ ನೋಡೀನಿ, ದೇವರ ಮಕ್ಕಳಿಗೆ ನೋಡೀನಿ, ಪ್ರಾರ್ಥನಾ ಮಾಡ್ತಾರ, ರಾತ್ರಿಗೆದ್ದು ಪ್ರಾರ್ಥನಾ ಕೊಡ್ತಾರ, ಆದ್ರೆ ನಂಬಿಕೆ ಇಲ್ಲ.
hallelujah,
ಅವ್ರು ಹೇಳ್ತಾರ ಏನೋ, ನಾನ್ ಜಗ್ಗಿ ಪ್ರೇಯರ್ ಮಾಡೀನ್ರಿ ಅಯ್ಯೋರೇ, ನಾನ್ ಜಗ್ಗಿ ಪ್ರಾರ್ಥನಾ ಮಾಡೀನಿ, ಈ ಪ್ರಾರ್ಥನದ ಉತ್ತರ ಇನ್ನ ಸಿಗವಲ್ದು ಅಂತ. ಅಲ್ಲೆಲೂಯಾ.
hallelujah,
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಕಾರಣ ನಂಬಿಕೆ ಇಲ್ಲ. ಯಾವಾಗ ಆಗ್ತದೆ, ಏನ್ ಮಾಡ್ತಾನೇನು ದೇವರು, ಮಾಡೋದಿಲ್ಲ ದೇವರು, ಮಾಡೋದಿಲ್ಲ, ನನ್ಗೆ ನಂಬಿಕೆ ಇಲ್ಲ, ಹಂಗಾಗಿ ಅದು ಕಾರ್ಯ ಆಗೋದಿಲ್ಲ.
hallelujah.
Hallelujah. ನಂಬಿಕೆ ಇಟ್ಟು ಮಾಡಿದ ಪ್ರಾರ್ಥನದಾಗ ಜಯ ಆದ.
Amen, hallelujah.
ಬೆಟ್ಟವನ್ನು ನಂಬಿಕೆ ಇಟ್ಟು ಬೆಟ್ಟವನ್ನು ದೂರವಾಗು, ಅಗಲಿಸು, ಅಲ್ಲಿ ಸ್ಥಳ ಬಿಟ್ಟು ಬೇರೆ ಕಡೆಗೆ ಸ್ಥಳಕ್ಕೆ ಹೋಗು ಅಂತಂದ್ರೆ ಆ ಬೆಟ್ಟ ಕೂಡ ಬಿ ಆ ಸ್ಥಳ ಬಿಡ್ತದ.
Amen, hallelujah.
hallelujah. ದೇವರಿಗೆ ಸ್ತೋತ್ರ. ನಂಬಿಕೆ ಇರ್ಬೇಕು ಎಲ್ಲದ್ರಾಗ. ಒಂದು ನಂಬಿಕೆ ಇದ್ರೆ ದೇವರು ನಿಮಗ ಇನ್ನ ಆಶೀರ್ವಾದ ಮಾಡ್ತಾನ. ನಂಬಿಕೆ ಇರ್ಲಿಲ್ಲ ಅಂತಂದ್ರೆ ಅದ್ರಾಗ ಆಶೀರ್ವಾದ ಇಲ್ಲ. ನಂಬಿಕೆ ಇಟ್ಟು ಪ್ರಾರ್ಥನಾ ಮಾಡ್ರಿ, ಅದ್ರಾಗ ದೇವರ ಆಶೀರ್ವಾದ ಮಾಡ್ತಾನ. ಆಮೇನ್, hallelujah.
Amen, amen.
ನಾನ್ ನಿಮ್ಗೆ ಹೇಳ್ತೀನಿ, ಒಂದ್ ಹುಡುಗ ರಾತ್ರಿ ಬೆಳಗಾನ ಪ್ರಾರ್ಥನಾ ಮಾಡ್ತಾ ಇದ್ದ. ಏನು, ಒಂದು ಬೆಟ್ಟ ಇಲ್ಲಿಂದ ಹೋಗಿ ಸಮುದ್ರದಾಗ ಬೀಳಲಿ ಅಂತ. ಹಾಲೆಲೂಯಾ.
Hallelujah,
ಆ ಬೆಟ್ಟ ಏನು ನೀರಿಗೆ ಅಡ್ಡ ಆಗ್ತಾ ಇತ್ತು, ಸಮುದ್ರಕ್ಕೆ ಅಡ್ಡ ಆಗ್ತಿತ್ತು. ಏನು ನೀವು ಇಚ್ಛೆ ಹಾಕಿ ಬೆಟ್ಟ ಇಲ್ಲಿಂದ ತೆಗೆದು ಸಮುದ್ರದಾಗ ಹೋಗ್ಲಿ ಅಂತ ರಾತ್ರಿ ಬೆಳಗಾನ ಪ್ರಾರ್ಥನಾ ಮಾಡಿದ, ರಾತ್ರಿ ಬೆಳಗಾನ ಪ್ರಾರ್ಥನಾ ಮಾಡಿದ. ಅಲ್ಲೆಲೂಯಾ. ತೋ ಪ್ರಾರ್ಥನಾ ಮಾಡಿದಾಗ ಬೆಳಗ್ಗೆ ಎದ್ದು ನೋಡಿದ್ರೆ ಆ ಬೆಟ್ಟ ಅಲ್ಲೇ ಇತ್ತು, ಆ ಸ್ಥಳ ಬಿಟ್ಟಿಲ್ಲ, ಆ ಜಾಗ ಬಿಟ್ಟು ಹೋಗಿ ಸಮುದ್ರಕ್ಕೆ ಬಿದ್ದಿಲ್ಲ.
hallelujah, hallelujah,
ಅಲ್ಲೆಲೂಯಾ.
hallelujah.
ತೋ ಆ ಕಣ್ ತೆರೆದು ನೋಡಿದಾಗ ಅದೇ ಬೆಟ್ಟ ಇಲ್ಲೇ ಆದ, ಆ ಸ್ಥಳ ಬಿಟ್ಟೇ ಹೋಗಿಲ್ಲ ಅಂತಂದೀಗ ಆ ಹುಡುಗ ಏನಂತ ಇದ್ದ, ನನಗ್ ಮೊದಲೇ ಗೊತ್ತಿತ್ತು ಇದು ಬೆಟ್ಟ ಸ್ಥಳ ಬಿಟ್ಟು ಹೋಗೋದಿಲ್ಲ ಅಂತ. ಅಲ್ಲೆಲೂಯ. ಮೊದಲೇ ಗೊತ್ತಿದ್ದತ್ತ, ಮೊದಲೇ ಗೊತ್ತಿತ್ತು ಆ ಹುಡುಗನಿಗೆ, ಆ ಯೌವನಸ್ಥ ಹುಡುಗನಿಗೆ. ಮತ್ತೆ ಯಾಕ ಪ್ರಾರ್ಥನೆ ಕುಂತ? ನಂಬಿಕೆಯಲ್ಲಿ ಮೊದಲಿಂತಾನೇ ಕಡಿಮೆ ಆದ.
Amen hallelujah.
ಸುಮ್ಮನೆ ಪ್ರೇಯರ್ ಮಾಡ್ಯಾನ, ಸುಮ್ಮನೆ ಪ್ರಾರ್ಥನಾ ಮಾಡ್ಯಾನ, ನಂಬಿಕೆ ಇಲ್ಲಾರ್ದ ಪ್ರಾರ್ಥನಾ ಏನು ಆಗೋದಿಲ್ಲ ಕಾರ್ಯ. ನಂಬಿಕೆಲಿಂತ ನೀನು ನಡಿ, ದಿಡವಾಗಿ ನಿಂದರು, ದೇವರೆಲ್ಲಾ ರೀತಿಲಿಂತ ಜಯ ಕೊಡ್ತಾನ. ಆಮೇಲೆ hallelujah.
Amen hallelujah.
ನನಗೆ ಒಳ್ಳೆ ಕೆಲ್ಸ ಸಿಗ್ತದಂತ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡು, ದೇವರು ಒಳ್ಳೆ ಕೆಲ್ಸ ಕೊಡ್ತಾನ.
Amen hallelujah.
ಒಳ್ಳೆ ಮನೆ ಕಟ್ತೀನಿ ಅಂತ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡು, ದೇವರು ಒಳ್ಳೆ ಮನೆ ಇಸ್ಕೊಡ್ತಾನ, ಒಳ್ಳೆ ಮನೆ ಕಟ್ಟಿಸ್ತಾನ. ಒಳ್ಳೆ ಜಾಗ ಸಿಗ್ತದಂತ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡು, ದೇವರು ದೊಡ್ಡ ಜಾಗ ಕೊಡ್ತಾನ, ಒಳ್ಳೆ ಜಾಗ ಕೊಡ್ತಾನ. ಅಲ್ಲೆಲೂಯ.
Amen hallelujah.
ನಮ್ ಹೊಲದಾಗ ನೀರು ಬಿದ್ದಿಲ್ಲ, ನಮ್ ಗದ್ದೆಗ ನೀರು ಬಿದ್ದಿಲ್ಲ, ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡು, ನೀರ್ ಇಲ್ಲಾರ ಜಾಗದಾಗ ನೀರ್ ತಂದು ಕೊಡ್ತಾನ ದೇವರು.
Amen hallelujah.
alleluia. ಒಬ್ಬ ಪ್ರಾರ್ಥನೆ ಮಾಡೋ ವ್ಯಕ್ತಿ ಆಗ್ಲಿ, ಒಬ್ಬ ಸೇವೆ ಮಾಡೋ ವ್ಯಕ್ತಿ ಆಗ್ಲಿ, ಒಂದು ವಿಶ್ವಾಸ ಆಗ್ಲಿ, ಒಂದು ವಿಶ್ವಾಸ ಮಗನಾಗ್ಲಿ, ಒಂದು ಪಾಸ್ಟರ್ ಆಗ್ಲಿ, ನಂಬಿಕೆಲಿಂತಾನೇ ಮುಂದೆ ಬರ್ಬೇಕು.
Amen hallelujah.
ನಂಬಿಕೆ ಇಲ್ಲಾರ್ದ ದೇವರಿಗೆ ಮೆಚ್ಚಿಸಕ್ಕೆ ಸಾಧ್ಯನೇ ಇಲ್ಲ.
Hallelujah.
ನಂಬಿಕೆಲಿಂತಾನೇ ನಾವು ಮುಂದೆ ಬರ್ಬೇಕು, ಪ್ರಾರ್ಥನೆ ಮಾಡ್ಬೇಕು. ನಂಬಿಕೆಲಿಂತ ದೇವರಿಗೆ ಮೆಚ್ಚಕ್ಕೆ ಸಾಧ್ಯ.
Amen.
Hallelujah. ನಾನು ವಾಕ್ಯ ಹೇಳಿದ್ರೆ ಇವ್ರ ಜೀವನದಾಗ ಕಾರ್ಯ ಆಗ್ತದ ಇಲ್ಲ, ನೀನ್ ವಾಕ್ಯ ಹೇಳ್ಬೇಕು. ದೇವರ ನಿನಗೆ ಬೆಳಕು ಕೊಟ್ಟನ, ದೇವರ ಹೇಳ ನಾವು ವಾಕ್ಯ ನುಡಿ, ವಾಕ್ಯ ನುಡಿತಾ ಪ್ರಾರ್ಥನೆ ಮಾಡು, ದೇವರ ಆಶೀರ್ವಾದ ಮಾಡ್ತಾನ, ನಂಬಿಕೆಲಿಂತ ನಡೆಸ್ತಾನಂತ ದೇವರ ಹೇಳ್ಯಾನ ಅಂದ್ರೆ ನುಡಿದು ಪ್ರಾರ್ಥನೆ ಮಾಡು.
Amen.
Hallelujah. ನುಡಿದು ಪ್ರಾರ್ಥನೆ ಮಾಡು. ನಾನು ಉಪವಾಸ ಪ್ರಾರ್ಥನೆ ಮಾಡಿದ್ರೆ ಈ ನಮ್ ಜೀವನದಾಗ ಅದ್ಭುತ ಆಗ್ತದ, ಅವ್ರ ಜೀವನದಾಗ ಅದ್ಭುತ ಆಗ್ತದ, ನಮ್ ಕುಟುಂಬದಾಗ ಅದ್ಭುತ ಆಗ್ತದ, ಇವ್ರ ಜೀವನದಾಗ ಅದ್ಭುತ ಆಗ್ತದ, ಎಲ್ಲಾರ ಜೀವನದಾಗ ಅದ್ಭುತ ಆಗ್ತದ, ನಮ್ ಸಭೆ ಬೆಳೀತದ, ಪ್ರಾರ್ಥನೆ ಬೆಳೀತದ, ಚರ್ಚಿಗೆ ಆಶೀರ್ವಾದ, ಚರ್ಚಿಗೆ ಜನ ಬರೋ ಆಶೀರ್ವಾದ, ನಂಬಿಕೆ ಅದು. ಮಾಡು ಉಪವಾಸ ಪ್ರಾರ್ಥನೆ, ದೇವರು ಜಯ ಕೊಡ್ತಾನೆ.
Amen.
ಅನುಮಾನ ಇಡಬಾರ್ದು.
Hallelujah.
ಆ ನಂಬಿಕೆ ಈಡ್ ದೊಡ್ಡದು ಬೇಡ, ಸಾಸ್ವಿ ಕಾಳಷ್ಟೇ, ಈಡ್ ದೊಡ್ಡದೇನು ಇಟ್ಕೋ, ಸಾಸ್ವಿ ಕಾಳಷ್ಟೇ ನಂಬಿಕೆಲಿಂತ ಮಾಡಿದ ಪ್ರಾರ್ಥನಾ ದೇವರ ಮೆಚ್ಚುತ್ತಾನ.
Hallelujah. Amen.
Hallelujah. ಸಾಸ್ವಿ ಕಾಳಷ್ಟು ಇಟ್ಟು ಪ್ರಾರ್ಥನೆ ನೀವು ಮಾಡಿದ್ರೆ ದೇವರ ಮೆಚ್ಚುತ್ತಾನ.
Hallelujah.
ಹಾಲೆಲೂಯ. ದೇವರಿಗೆ ಸ್ತೋತ್ರ.
Hallelujah.
ಒಂದು ನಂಬಿಕೆ ಹೆಂಗಿರ್ಬೇಕು ಅಂತಂದ್ರೆ, ನೀನು ಮಾಡೋ ಪ್ರಾರ್ಥನಾದಾಗ ಇಮಿಡಿಯೇಟ್ಲಿ ಉತ್ತರ ಬರ್ಬೇಕು. ನಂಬಿಕೆ ಅಂತಂದ್ರೆ ಇಮಿಡಿಯೇಟ್ಲಿ ಉತ್ತರ ಬರ್ತದ. ನಂಬಿಕೆ ಇರ್ಲಿಲ್ಲ ಅಂತಂದ್ರೆ ಉತ್ತರ ಬರೋದಿಲ್ಲ.
Amen hallelujah.
ನಂಬಿಕೆ ಇರ್ಬೇಕು ನಮ್ಮ ಜೀವನದಾಗ. ದೇವ್ರಿಗೆ ಸ್ತೋತ್ರ. ದೇವರೇ, ನಾ ಅವ್ರಿಗೆ ಪ್ರಾರ್ಥನೆ ಮಾಡಕತ್ತೀನಿ, ಅವ್ರಿಗೆ ಆರಾಮ ಆಗ್ತದ, ಹಿಂಗೆ ಲೆಕ್ಕ ಹಾಕ್ಬಾರ್ದು. ದೇವರೇ, ಅವ್ರಿಗೆ ಆರಾಮ ಆಗಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ.
Amen hallelujah.
ಅವ್ರಿಗೆ ಆರಾಮ ಆಗ್ತದಂತ ನೀವು ಮೊದಲು ಪ್ರಾರ್ಥನೆ ಕೊಡ್ಬೇಕು. ಅವ್ರಿಗೆ ನಾ ಮಾಡಿದ ಪ್ರಾರ್ಥನದಾಗ ಅವ್ರಿಗೆ ಏನ್ ಆರಾಮ ಆಗ್ತದ, ಅವ್ರು ಮ-, ನಮ್ ಪಪ್ಪಕ್ ಮಾಡಿದ ಪ್ರಾರ್ಥನೆ ಏನ್ ಆರಾಮ ಆಗ್ತದ, ನಮ್ ತಾಯಿಗ್ ಮಾಡಿದ ಪ್ರಾರ್ಥನೆ ಏನ್ ಆರಾಮ ಆಗ್ತದ, ನಮ್ಮ ಅಕ್ಕಗ್ ಮಾಡಿದಿಲ್ಲ. ನೀನ್ ಪ್ರಾರ್ಥನಾ ಮಾಡು, ದೇವರು ಸ್ವಸ್ಥ ಪಡಿಸ್ತಾನ, ದೇವರು ಗುಣ ಪಡಿಸ್ತಾನ, ದೇವರು ಎಬ್ಬಿಸ್ತಾನ, ದೇವರು ಜಯ ಕೊಡ್ತಾನ.
Amen. Hallelujah. Amen. Amen hallelujah.
hallelujah. ಆ ಪ್ರಾರ್ಥನೆದಾಗೆ ನಂಬಿಕೆ ಇಲ್ಲ.
ಮತ್ ದೇವರ ಮೇಲಿಂದ ಎಲ್ಲಿಂದ ಬರ್ತದ? ದೇವರನ್ನ ದೊಡ್ಡ ನಂಬಿಕೆ ಇಡಬೇಡ, ಸಾಸಿವೆ ಕಾಳಷ್ಟು ನಂಬಿಕೆ ಇಡು.
Hallelujah. Amen.
Hallelujah.
Hallelujah.
ದೇವರು ಅದ್ಭುತ ಮಾಡ್ತಾನ.
Amen.
ದೇವರಿಗೆ ಸ್ತೋತ್ರ. ದೇವ್ರು ಜಯ ಕೊಡ್ತಾನ.
Hallelujah.
ಪರಮಾತ್ಮ ನಿಮಗೆ ಜಯ ಕೊಡಕ್ಕೆ ಬಂದನ. ಜಯ ಕೊಡ ಪರಮಾತ್ಮ ಏನ್ ಹೇಳ್ತಾನ? ಯೇಸು ಸ್ವಾಮಿ, ನಂಬಿಕೆ ನಿಂತ ಮಾಡು. ಏನೇ ಕೆಲಸ ಮಾಡಿದ್ರೆ ನೀ ನಂಬಿಕೆಲಿಂತ ಕೈ ಹಾಕು, ನಂಬಿಕೆಲಿಂತ ಪ್ರಾರ್ಥನೆ ಮಾಡು, ನಂಬಿಕೆಲಿಂತ ವಾಕ್ಯ ಓದು, ದೇವರ ಮೇಲೆ ನಂಬಿ ನಡಿ.
Amen. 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 Hallelujah.
ನಂಬಿಕೆ ಇಲ್ಲಾರ್ದ ಪ್ರಾರ್ಥನಾದಾಗ ಉತ್ತರ ಬರಲ್ಲ ಮಗಳೇ. ನಂಬಿಕೆ ಇರ್ಲಾರ್ದ ಪ್ರಾರ್ಥನಾದಾಗ ಉತ್ತರ ಬರಲ್ಲ ಮಗನೇ.
Hallelujah.
ನಂಬಿಕೆ ಇರಬೇಕು. ಹಾಲೆಲೂಯಾ. ಈಗ ನಾನು ವಾಕ್ಯ ಹೇಳಕತ್ತೀನಂತಂದ್ರೆ ಯಾದರ ಮೇಲೆ? ದೇವರ ಮೇಲೆ ನಂಬಿಕೆ ಆದ.
Amen.
ನಾನು ಪ್ರಾರ್ಥನೆ ಮಾಡಕತ್ತನಂತಂದ್ರೆ ಯಾದರ ಮೇಲೆ? ಯೇಸು ಸ್ವಾಮಿ ಮೇಲೆ ನಂಬಿಕೆ ಆದ.
Amen.
Hallelujah.
Hallelujah.
ನನಗೆ ಜೀವ ಉಳಿಸ ದೇವರ ಮೇಲೆ ನಂಬಿಕೆ ಇಟ್ಟೀನಿ.
Hallelujah.
Hallelujah. ದೇವರು ಬಿಡುಗಡೆ ಕೊಡ್ತಾನೆ ಯಾದರ ಮೇಲೆ? ನಾನು ಮಾಡಿದ ಪ್ರಾರ್ಥನಾದಾಗ ದೇವರು ಬಿಡುಗಡೆ ಕೊಡ್ತಾನಂತ ಪರಮಾತ್ಮ ನನಗೆ ವಾಗ್ದಾನ ಕೊಟ್ಟನ, ಅದು ನಂಬಿಕೆ ಆದ.
Amen.
ಹಂಗಾಗಿ ಎಷ್ಟೋ ಜನಗ ಬಿಡುಗಡೆ, ಬಿಡುಗಡೆನೇ ಬಿಡುಗಡೆ.
Hallelujah. Amen.
Hallelujah.
Hallelujah.
ಬಿಡುಗಡೆನೇ ಬಿಡುಗಡೆ, ಬಿಡುಗಡೆ ಕೊಟ್ಟು ವರದಾನ ಕೊಟ್ಟನ, ಬಿಡುಗಡೆದೇ ವರದಾನ ಕೊಟ್ಟನ.
Amen.
Hallelujah.
Hallelujah.
ಮೂವತ್ತೆಂಟು ವರ್ಷದಲ್ಲಿಂತ ಬಿದ್ದ ರೋಗಿನ ದೇವರು ಯೋಗಿ ಎಬ್ಬಿಸ್ಯಾನಲ್ಲ. ಹಾಲೆಲೂಯಾ.
Hallelujah.
ಆ ಮೂವತ್ತೆಂಟು ವರ್ಷದ ರೋಗಿ ನಂಬಿಕೆ ಇಟ್ಟಿದ್ ನಾನಿಲ್ಲ, ಆದ್ರೆ ದೇವರು ನನ್ನ ಮಗ ಎದ್ದೇಳ್ತಾನಂತ ನಂಬಿಕೆಲಿಂತ ಹೋಗ್ಯಾನ.
Amen.
ಪರಮಾತ್ಮನ ಮೇಲೆ ಪರಮಾತ್ಮ ಕಳಿಸ್ಯಾನ, ಯೇಸು ಸ್ವಾಮಿಗೆ ಕಳಿಸ್ಯಾನ, ಅಲ್ಲಿ ಬಿದ್ದಿರೋ ವ್ಯಕ್ತಿ ಎದ್ದೇಳ್ತಾನ ಅಂತ. ಹಾಲೆಲೂಯಾ.
Amen.
ದೇವರು ನಿಮ್ಮ ಮೇಲೆ ನಂಬಿಕೆ ಇಡ್ತಾನ, ನೀವು ದೇವರ ಮೇಲೆ ನಂಬಿಕೆ ಇಡಬೇಕು.
ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ.
ಇಲ್ಲಿ ವಾಕ್ಯ ಹೇಳಿದ, ನಾನು ನಾನು ದೇವರ ಮೇಲೆ ನಂಬಿಕೆ ಇಟ್ಟಿನಿ, ದೇವರು ಬಿ ನನ್ನ ಮೇಲೆ ನಂಬಿಕೆ ಇಟ್ಟನ. ನಂಬಿಕೆಲಿಂತ ನಡಿಬೇಕು. ನನ್ನ ತಂದೆ ಇವತ್ತ ನನಗೆ ಅದ್ಭುತ ಮಾಡ್ತಾನಂತ ನಂಬಿಕೆ ಇಡ್ಬೇಕು.
ಆಮೇನ್. ಆಮೇನ್.
ನೀನು ನಿನ್ನ ಜೀವನದಾಗ ಅದ್ಭುತ ಆಗ್ತದಂತ ನಂಬಿಕೆ ಇಡ್ಬೇಕು.
ಆಮೇನ್.
ನಾಳೆ ನನ್ನ ಜೀವನದಾಗ ದೊಡ್ಡ ಕಾರ್ಯ ಮಾಡ್ತಾನಂತ ನಂಬಿಕೆ ಇಡ್ಬೇಕು.
ಆಮೇನ್.
ಈ ವರ್ಷ ನನಗಾಗಿ ಆಶೀರ್ವಾದ ಮಾಡ್ಯಾನಂತ ನಂಬಿಕೆ ಇಡ್ಬೇಕು.
Amen.
ಈ ವರ್ಷ ನನಗಾಗಿ ಒಂದು ದೊಡ್ಡ ಬಾಗಿಲು ತೆರೆಯಲ್ಪಟ್ಟದಂತ ನಂಬಿಕೆ ಇಡ್ಬೇಕು.
Hallelujah. Amen. Hallelujah.
ನಂಬಿಕೆ ಇಲ್ಲಾರ್ದ ಏನು ಸಾಧ್ಯನೇ ಇಲ್ಲ. ನಿನ್ನ ದೇವರ ಕೊಟ್ಟು ವಾಗ್ದಾನ ಮೇಲೆ ನಂಬಿಕೆ ಇಡು, ನಿನ್ನ ದೇವರ ಮೇಲೆ ನಂಬಿಕೆ ಇಡು.
Amen. Hallelujah.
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 ಒಳ್ಳೆ ಗುಡ್ ನ್ಯೂಸ್ ಆದ, ನಂಬಿಕೆ ಆದ.
ಆಮೇನ್. ನಂಬಿಕೆ ಇಡ್ಬೇಕಯ್ಯ.
ಈ ವರ್ಷ ಒಳ್ಳೆ ಗುಡ್ ನ್ಯೂಸ್ ಆದ, ನಂಬಿಕೆ ಆದ, ನನಗ್ ನಂಬಿಕೆ ಆದ.
ನಂಬಿಕೆ ಆದಯ್ಯ, ನಂಬಿಕೆ ಆದಯ್ಯ.
ಈ ವರ್ಷ ನನಗ್ ಪರಮಾತ್ಮ ಒಳ್ಳೆ ಗುಡ್ ನ್ಯೂಸ್ ಕೊಟ್ಟನ, ದೊಡ್ಡ ವಾಗ್ದಾನ ಕೊಟ್ಟನ ಪರಮಾತ್ಮ.
ಒಳ್ಳೆ. ಆಮೇನ್.
ನನಗ ಕೊಟ್ಟದ್ದು ಎರಡ್ ಸಾವಿರ ಮೊದಲೇ, ಸಾರಿ ಒಂದ್ ಐದು ವರ್ಷ ನಾಲ್ಕು ವರ್ಷ ಆಯ್ತು, ನೆನಪಿಲ್ಲ, ನಾಲ್ಕು ವರ್ಷ ಆಯ್ತು.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ದೊಡ್ಡ ವಾಗ್ದಾನ ಕೊಟ್ಟನ ದೇವರು. ಅದು ನಂಬಿಕೆ ಇನ್ನ ಆದ, ಆ ದೊಡ್ಡ ಕಾರ್ಯ ಮಾಡ್ತಾನಂತ ನಂಬಿಕೆ ಅದ.
ಹಲ್ಲೆಲೂಯಾ.
ಆಮೇಲೆ ಹಾಲೆಲೂಯಾ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಒಂದೊಂದ್ ಸರ್ತಿ ಕುಗ್ಗೋಗ್ಬಿಡ್ತೀವಿ, ಒಂದೊಂದ್ ಸರ್ತಿ ಬೇಜಾರಾಗ್ತೀವಿ, ಒಂದೊಂದ್ ಸರ್ತಿ ಚಿಂತೆ ಬರ್ತದ, ಒಂದ್ ಸರ್ತಿ ಬೇಜಾರಾಗಿ ಪ್ರಾರ್ಥನಾ ಮಾಡೋ ಮನ್ಸಾಗೋದಿಲ್ಲ. ದೇವರಿಗೆ ಸ್ತೋತ್ರ. ಅದು ನಿನ್ನ ಒಂದು ಬೇಜಾರಾಗಿದ್ದ ಮಾತಿಗೆ ನಂಬಿಕೆ ಕಮ್ಮಾಗ್ಬಾರ್ದು. ಇವತ್ತ ಪ್ರಾರ್ಥನಾ ಮಾಡ್ಲಿಲ್ಲ ಅಂದ್ರೆ ನಾಳೆ ಪ್ರಾರ್ಥನಾದಾಗ ಕುಂತು ನಂಬಿಕೆ ಎಷ್ಟು ಕಡಿಮೆ ಆಗದ ಅದಕ್ಕಿಂತ ಹೆಚ್ಚು ಬೆಳೆಸ್ಕೋಬೇಕು.
Hallelujah. Amen. Hallelujah.
Hallelujah. ನಂಬಿಕೆ ಮಾತ್ರ ಕಮ್ಮ. ಒಂದ್ ದಿವ್ಸ ಪ್ರಾರ್ಥನಾ ಬಿಟ್ಟಿದ್ದಿ, ಬೇಜಾರಾಗಿದ್ದಿ, ಓ ಅದು ಏನ್ ಮಾಡಕ್ ಬಾರ್ದಲ್ಲ, ಆ ತರ ಸಿಚುವೇಶನ್ ಲೋಕದಾಗಿದ್ದೀವಿ, ಆ ತರ ನಡೀತದ, ಒಂದೊಂದ್ ದಿವ್ಸ ಆಗ್ತದ. ಆದ್ರೆ ಬೇಜಾರಾಗ್ಯದಂತ ನಿನ್ನ ನಂಬಿಕೆ ಕಡಿಮೆ ಆಗ್ತದೆ.
Amen.
ನಿನ್ನ ನಂಬಿಕೆ ಇವತ್ತ ನೀನು ಪ್ರಾರ್ಥನಾ ಮಾಡಿಲ್ಲ ಅಂದ್ರೆ ನಾಳೆ ದೇವರ ಹತ್ರ ಪ್ರಾರ್ಥನೆ, ದೇವರೇ ನಾನ್ ನಿನ್ನೆ ಪ್ರೇಯರ್ ಮಾಡಿಲ್ಲ, ಇವತ್ತ ಪ್ರೇಯರ್ ಮಾಡಿಲ್ಲ, ನನಗೆ ಹೆಚ್ಚು ಡಬಲ್ ನಂಬಿಕೆ ಆಗ ಒಂದು ವಿಶ್ವಾಸದಲ್ಲಿ ಅಂತ ಒಂದು ನಂಬಿಕೆ ಅಂತ ಪ್ರಾರ್ಥನಾದಾಗ ಇನ್ನ ನಾನು ಬೆಳಿಬೇಕು, ಇನ್ನ ನನ್ನ ಜೀವನದ ಕಾರ್ಯ ಆಗಬೇಕು ಅಂತ ಜಗ್ಗಿ ಪ್ರಾರ್ಥನಾ ಮಾಡ್ಬೇಕು.
Hallelujah.
ಆಮೇನ್, Hallelujah.
Amen.
ಯಾವಾಗ್ಲೂ ಹಿಂಜರುಗ್ಬಾರ್ದು, ಮುಂದೆ ಸಾಗ್ಬೇಕು. ಯಾಕ? ನಂಬಿಕೆ ಆದ ನಿನ್ನ ಹತ್ರ ನಂಬಿಕೆ ದೃಢವಾಗಿ ನಿಂದ್ರು ನೀನು ನಂಬಿಕೆಲಿಂತಾನೇ ಮುಂದೆ ಬರ್ತಿದಿ, ನಂಬಿಕೆಲಿಂತಾನೇ ನಿನ್ನ ಪ್ರಾರ್ಥನಾ, ನಿನ್ನ ದೇವರು ಕೊಟ್ಟ ವಾಗ್ದಾನ, ದೇವರ ಮೇಲೆ ನಂಬಿಕೆ ಇಟ್ಟು ನಡೆ ಮಗಳು ನಡೆ ಮಗನು ಮುಂದ ಬರ್ತಾನ.
Hallelujah.
ಈ ವಾಗ್ದಾನ ಇವರಿಗೆ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ.
ತಂದೆಯಾದ ದೇವ ಕರ್ತನೇ, ಮತ್ತಾಯನ ಬರೆದ ಸುವಾರ್ತೆ ರಾಜ್ಯ ಹದಿನೇಳನೇ ಅಧ್ಯಾಯ ಇಪ್ಪತ್ತನೇ ವಚನ.
ಯೇಸು ಮಸೀಹ ಸ್ತೋತ್ರ, ಯೇಸು ಪ್ರಭು ಸ್ತೋತ್ರ,
ನಿಮ್ಮ ನಂಬಿಕೆ ಕಡಿಮೆ ಆಗ್ಬಾರ್ದಂತ ವಾಕ್ಯ ಕೊಟ್ಟಿದ್ದ ರಾಜ.
ಯೇಸುವೇ ಸ್ತೋತ್ರ,
ಪ್ರತಿಯೊಬ್ಬರ ನಂಬಿಕೆಗೆ ಆಧಾರವಾಗಿ ನಡಿಬೇಕು ರಾಜ್ಯ.
ಯೇಸು ಮಸೀಹ ಸ್ತೋತ್ರ,
ತಂದೆಯಾದ ದೇವರೇ, ಮಗಳೇ ನಿನ್ನ ನಂಬಿಕೆಗೆ ಸ್ವಸ್ಥ ಮಾಡಿದ ಅಂತ ಹೇಳಿದ ದೇವರಪ್ಪ, ನಂಬಿಕೆ ಮಾತ್ರ ಇರಲಿ ಅಂತ ಹೇಳಿದ ದೇವರಪ್ಪ, ಪ್ರತಿಯೊಬ್ಬರು ನಿನ್ನ ಮಕ್ಕಳಿಗೆ ನಂಬಿಕೆ ಕೊಟ್ಟು ನಡೆಸಪ್ಪ.
ಯೇಸು ಮಸೀಹ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ, ಯೇಸುವೇ ಸ್ತೋತ್ರ,
ಪ್ರತಿಯೊಬ್ಬರು ನಾವು ದೇವರ ನಂಬುವರಾಗ್ಬೇಕು, ಪ್ರಾರ್ಥನೆಯನ್ನು ನಂಬುವರಾಗ್ಬೇಕು, ಪ್ರತಿಫಲ ಹೊಂದ್ಕೋಬೇಕು ಸ್ವಾಮಿ. ಎಲ್ಲಾ ನಂಬಿಕೆಯಿಂದ ನಡೆಯುವಂತೆ ಸಹಾಯ ಮಾಡು.
ಯೇಸು ಮಸೀಹ
ಈ ವಾಕ್ಯ ಎಲ್ಲರ ಜೀವನದಾಗ ಆಶೀರ್ವಾದವಾಗ್ಲಿ, ಅವರಿಗೆ ಅನುಗ್ರಹ ಕೊಟ್ಟು ನಡೆಸು ರಾಜ್ಯ.
ಯೇಸು ಮಸೀಹ ಸ್ತೋತ್ರ,
ಸ್ತೋತ್ರ. ಯೇಸುನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ವಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಯೇಸು ಸ್ತೋತ್ರ. ಆಮೇನ್. Praise the Lord.